ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ಈ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಕೇತುಗ್ರಹ ಪ್ರಭಾವ ದ್ವಾದಶ ರಾಶಿಗಳ ಮೇಲೆ, ಅಂದರೆ ಕೇತುಗ್ರಹ ಸಂಚಾರವಾಗ್ತಾ ಇದೆ. ಮೇ ಹದಿನೆಂಟರಂದು ಕೇತುಗ್ರಹವು ಸಂ ಸಿಂಹರಾಶಿಯಲ್ಲಿ ಇವರು ಪ್ರವೇಶ ಮಾಡುತ್ತಾ ಒಂದು ವರ್ಷದ ಕಾಲ ದ್ವಾದಶ ರಾಶಿಗಳಿಗೆ ಯಾವ ಭಾವಫಲಗಳನ್ನು ಕೊಡ್ತಾ ಇದೆ, ಇದು ಇಷ್ಟು ಇಂಪಾರ್ಟೆಂಟ ತಿಳ್ಕೊಳ್ಳೇಬೇಕಾ ಅಂದರೆ ಖಂಡಿತವಾಗಿಯೂ ರಾಹು ಮತ್ತು ಕೇತು ಗ್ರಹಗಳನ್ನು ಪಾಪಗ್ರಹಗಳು, ರಾಕ್ಷಸ ಗ್ರಹಗಳು ಮತ್ತು ಛಾಯಾಗ್ರಹಗಳು ಅಂತ ಹೇಳ್ತೇವೆ. ಯಾಕಂದರೆ ಈ ಸರ್ಬಾನು ಅನ್ನುವಂತಹ ಒಬ್ಬ ರಾಕ್ಷಸನ ರುಂಡ ಮತ್ತು ಮುಂಡಾಗಿರುವಂತಹ ಈ ಎರಡೂ ಭಾಗಗಳು ರಾಹು ಕೇತುವಾಗಿ ಈ ನವಗ್ರಹಗಳಲ್ಲಿ ಇವರು ಜೀವನದಲ್ಲಿ ಇರುವಂತಹ ಅವಶ್ಯಕತೆ ಅಂದರೆ ಒಳ್ಳೆಯದನ್ನು ಕೊಡ್ತಾರೆ, ಕೆಟ್ಟದ್ದನ್ನು ಕೊಡ್ತಾರೆ. ಇವರು ಪ್ರಭಾವ ನೇರವಾಗಿ ಜ್ಯೋತಿಷ್ಯದ ಅಂದರೆ ಜಾತಕರ ಮತ್ತು ಜಾತಕ ಚಕ್ರಗಳಲ್ಲಿ ಬೀಳುವುದರಿಂದ ಇವರ ಅನುಗ್ರಹ ಇದ್ದರೆ ಒಂದೇ ದಿನದಲ್ಲಿ ಕೋಟ್ಯಾಧಿಪ ಆಗಿರಬಹುದು. ಇವರ ಪ್ರತಿಕೂಲ ಫಲಗಳು ಕೊಟ್ಟರೆ ಒಂದೇ ನಿಮಿಷದಲ್ಲಿ ನೆಲಕ್ಕೆ ಉರುಳಿ ಬೀಳಬಹುದು. ಆ ರೀತಿ ಅತ್ಯಂತ ಪ್ರಭಾವಯುತ ಪ ಫಲಗಳನ್ನು ಕೊಡ್ತಾ ಇರುವಂತಹ ರಾಹುಕೇತುಗಳು ವಿವಾಹಕ್ಕೆ ಆಗಿರಲಿ, ಸಂತಾನ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಲಿ ಅತ್ಯಂತ ಫಲಗಳನ್ನು, ಪ್ರಭಾವಯುತ ಫಲಗಳನ್ನು ನೀಡ್ತಾ ಇರ್ತಾರೆ ವೈಯಕ್ತಿಕ ಜೀವ ಜಾತಕಗಳಲ್ಲಿ. ಮುಖ್ಯವಾಗಿ ಕೇತುಗ್ರಹವು ಈ ಕುಂಭರಾಶಿಯವರಿಗೆ ಯಾವ ರೀತಿ ಸಪ್ತಮದಲ್ಲಿ ಏಳನೇ ಮನೆಯಲ್ಲಿ ಬ ಅಂದರೆ ಕಳತ್ರಸ್ಥಾನ ಅಂತ ಹೇಳ್ತೇವೆ. ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಿರುವಂತಹ, ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಿರುವಂತಹ ಸಪ್ತಮ ಭಾವದಲ್ಲಿ ಕೇತುಗ್ರಹ ಸಂಚಾರ ಅನ್ನುವುದು ಕುಂಭರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಇವರಿಗೆ ಶುಭ ಫಲಗಳು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ನೋಡಬೇಕು, ಮತ್ತು ಯಾವ ಪರಿಹಾರಗಳನ್ನು ತಗೊಂಡರೆ ಇವರ ಜೀವನ ಅದ್ಭುತವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಸಪ್ತಮ ಭಾವದಲ್ಲಿ ಇರುವಂತಹ ಕೇತುಗ್ರಹವು ಕುಂಭರಾಶಿಯವರಿಗೆ ಈ ವಿವಾಹದ ವಿಷಯಗಳಲ್ಲಿ, ಈ ವಿವಾಹ ಮುಹೂರ್ತ ಅಂದರೆ ವಿವಾಹ ಸಂಬಂಧಗಳು ನೋಡ್ತಾ ಇರ್ತೀರ, ವಿವಾಹ ಪ್ರಯತ್ನಗಳು ಮಾಡ್ತಾ ಇರ್ತೀರ. ಕುಂಭರಾಶಿಯವರಿಗೆ ಏನಪ್ಪ ಅಂದರೆ ಸ್ವಭಾವ ರೀತಿಯ ಇವರಿಗಿರುವಂತಹ ಒಂದು ತ್ಯಾಗ, ಕಾಂಪ್ರಮೈಸು, ಜವಾಬ್ದಾರಿಗಳು ಇವನ್ನೆಲ್ಲ ನೋಡಿದರೆ ಮುಖ್ಯವಾಗಿ ಈ ವಿ ಕುಂಭರಾಶಿಯವರು ವಿವಾಹದಲ್ಲಿ ತಡವನ್ನೇ ತು ಸೂಚಿಸ್ತಾ ಇರುತ್ತೆ. ಯಾಕಂದರೆ ಇವರಿಗೆ ಸಾಕಷ್ಟು ಜವಾಬ್ದಾರಿಗಳು, ಎಲ್ಲದರಲ್ಲೂ ಕಾಂಪ್ರಮೈಸ್ ಆಗ್ತಾ ಇರುತ್ತೆ. ಮನೆಗೆ ಸಂಬಂಧಪಟ್ಟಿರುವಂಥ ವಿಷಯಗಳೆಲ್ಲವೂ ತಲೆಗೆತ್ಕೊಳ್ತಾರೆ. ಸಮಸ್ಯೆ ಬಂದ್ರೂ ಇವರೇ ಕಾರಣ, ಅದೃಷ್ಟ ಬಂದ್ರೂ ಇವರೇ ಕಾರಣ ಅನ್ನೋ ರೀತಿಯಲ್ಲಿ ಇವರ ಸಾಕಷ್ಟು ಜವಾಬ್ದಾರಿಗಳ, ಅಣ್ಣ ತಮ್ಮಂದಿಗಳ ಮದುವೆ, ಅವರ ಮದುವೆ ಆಗಬೇಕು, ಅಕ್ಕ ತಂಗಿಯರ ಮದುವೆ ಆಗಬೇಕು, ಆಮೇಲೆ ಆಗ್ತೀನಿ, ಅಥವಾ ಮನೆಯಲ್ಲಿರುವಂತಹ ಒಂದು ಮನೆ ಕಟ್ಟಬೇಕು ಆಮೇಲೆ ಮದುವೆ ಆಗ್ತೀನಿ ಅಂತ ಒಟ್ಟಾಗಿ ಜಾತಕಗಳು ನೋಡಿದರೆ ಕುಂಭರಾಶಿಯವರಿಗೆ ವಿವಾಹ ಅನ್ನೋದು ಸ್ವಲ್ಪ ತಡ ಆಗ್ತಾ ಇರುತ್ತೆ ಇವರಿಗಿರುವಂತಹ ಜವಾಬ್ದಾರಿಗಳಿಂದ. ಅದರಲ್ಲಿಯೂ ಈ ವರ್ಷ ಕೇತುಗ್ರಹವು ಸಪ್ತಮದಲ್ಲಿರುವಂತಹ ಕಾರಣದಿಂದ ವಿವಾಹ ಪ್ರಯತ್ನಗಳಲ್ಲಿ ಕೆಲವೊಂದು ಅನಿರೀಕ್ಷಿತ ಬದಲಾವಣೆಗಳಂದರೆ ವಿವಾಹಕ್ಕೆ ಕೂಡಿ ಬಂದಂತೆ ಸಂಬಂಧಗಳು ಬರಬಹುದು, ಕೆಲವೊಬ್ಬರು ತಿರಸ್ಕರಿಸಬಹುದು, ಕೆಲವೊಂದು ಜಾತಕಗಳು ಹೊಂದಾಣಿಕೆ ಆಗದೇ ಇಲ್ಲಬ ಇಲ್ಲಬಹುದು, ಅಥವಾ ಈ ಅವರು ಯಾವುದೇ ವಿಷಯಕ್ಕೂ ಹೌದು ಅಥವಾ ಇಲ್ಲ ಅಂತ ಹೇಳದೆ ಮಧ್ಯದಲ್ಲಿ ಹೋಲ್ಡ್ ಆಗಿರ್ಬೋದು. ಇನ್ನೇನು ನಿಶ್ಚಿತಾರ್ಥ ಎಲ್ಲ ಮುಗಿಸಿಕೊಂಡು ವಿವಾಹದ ಮುಹೂರ್ತದ ವಿಷಯದಲ್ಲಿ ಡಿಲೇ ಆಗುವುದು. ಈ ರೀತಿ ಆತಂಕಗಳನ್ನು ಎದುರಿಸುವಂತಹ ಸಂದರ್ಭಗಳು ಕುಂಭರಾಶಿಯವರಿಗೆ ಈ ಕೇತುಗ್ರಹದ ಸಂಚಾರದಿಂದ ಆಗ್ತಾ ಇರುತ್ತೆ. ವಿಳಂಬವಾಗಬಹುದು, ಆತಂಕಗಳು ಬರಬಹುದು. ಅದೇ ರೀತಿ ಇದು ಕಳತ್ರ ಸ್ಥಾನ, ಗಂಡ ಹೆಂಡತಿಯ ಸ್ಥಾನ ಆಗಿರೋದ್ರಿಂದ ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಕೆಲವೊಂದು ವಿಷಯಗಳಲ್ಲಿ ಮನಸ್ಪರ್ಧೆಗಳು, ವಾದ ವಿವಾದಗಳು, ಚಿಕ್ಕ ವಿಷಯವನ್ನೇ ದೊಡ್ಡ ವಿಷಯದಾಗಿ ಮಾಡಿ ಅದರ ಬಗ್ಗೆ ಸಾಕಷ್ಟು ಚರ್ಚೆಗಳು, ವಾದಗಳು, ವಿವಾದಗಳು ನಡೆದು ಅನಾವಶ್ಯಕವಾಗಿ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರೋದಕ್ಕೂ ಈ ಕೇತುಗ್ರಹವು ನಿಮಗೆ ಈ ಅಸ್ ಸಪ್ತಮದಲ್ಲಿರುವಂತಹ ಕೇತುಗ್ರಹವು ಈ ರೀತಿ ವಿಷಯಗಳು ನಡೆಸ್ತಾ ಇರ್ತಾರೆ. ಆದ್ದರಿಂದ ಮುಖ್ಯವಾಗಿ ನಿಮ್ಮ ಸಂಗಾತಿಯ ವಿಷಯದಲ್ಲಾಗಿರಲಿ ಅಥವಾ ನಿಮ್ಮ ಹೆಂಡತಿ ಅಥವಾ ಗಂಡ, ಯಾವುದೇ ವಿಷಯ ದಾಂಪತ್ಯ ಜೀವನದಲ್ಲಿ ಈ ಹೊಂದಾಣಿಕೆ ಅನ್ನೋದು ಮುಖ್ಯ. ಪ್ರತಿದಿನವೂ ಒಂದೇ ರೀತಿ ಇರಬೇಕು, ಪ್ರತಿದಿನವೂ ಪ್ರತಿ ಜೀ ಸುಖ ಸಂತೋಷ ಇದ್ದರೆ ಅದರಲ್ಲಿ ಒಂದು ತೃಪ್ತಿ ಇರಲ್ಲ ಅಂತ. ಅಂದರೆ ಮಾಮೂಲಾಗಿ ಎಲ್ಲ ಮನೆಗಳಲ್ಲಿ ಎಲ್ಲ ದಾಂಪತ್ಯ ಜೀವನಗಳಲ್ಲಿ ನಡೀತಾನೇ ಇರ್ತವೆ. ಬಟ್ ಅದನ್ನು ಅನು ಅದನ್ನು ತಾಳ್ಮೆಯಿಂದ ಕಾಂಪ್ರಮೈಸ್ ಅನ್ನೋದಿರಬೇಕಾಗುತ್ತೆ. ತಾಳ್ಮೆಯಿಂದ, ಸಹನೆಯಿಂದ ಸ್ವಲ್ಪ ಅದನ್ನೆಲ್ಲ ಸುಧಾರಿಸ್ಕೊಂಡು ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಜೀವನ ಸಾಗಿಸ್ಬೇಕಾಗಿರುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ ಮಾತಿನ ಬಗ್ಗೆ ಗಮನ ಇರೋದಾಗಿರಲಿ, ಅವರಿಗೆ ಕೊಡುವಂತಹ ರೆಸ್ಪೆಕ್ಟ್ ವಿಷಯದಲ್ಲಾಗಿರಲಿ, ತಾಳ್ಮೆ ಕಳ್ಕೊಂಡು ಹೊರಗಡೆ ಇರುವಂತಹ ಫ್ರಸ್ಟ್ರೇಷನ್ ತಗೊಂಡು ಅವ್ರ ಮೇಲೆ ಹಾಕೋದಂತಹ ವಿಷಯಗಳಲ್ಲಾಗಿರಲಿ ಸ್ವಲ್ಪ ಹುಷಾರಾಗಿ ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಿಮ್ಮ ಲೈಫ್ ಪಾರ್ಟ್ನರ್ ನಿಮ್ಮಿಂದ ಕೆಲವೊಂದು ವಿಷಯಗಳನ್ನು ಹೈಡ್ ಮಾಡ್ತಾ ಇರ್ತಾರೆ. ಅಂದರೆ ಎಲ್ಲನೂ ಹೇಳ್ಕೊಳ್ತಾ ಇರಲ್ಲ. ಈಗ ಅದನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಯಾಕಂದರೆ ಕೆಲವೊಂದು ಅವರು ಮಾನಸಿಕವಾಗಿ ಏನೋ ಆತಂಕಗಳು, ಪ್ರಶ್ನೆ ಮಾ ವೃತ್ತಿ ಜೀವನಗಳಲ್ಲಾಗಿರ್ಬೋದು, ಯಾವುದಾದ್ರೂ ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ಕೆಲವೊಂದು ವಿಷಯಗಳು ಪಾಪ ನಾವು ಅವರು ಬಾಧೆ ಬೀಳ್ತಾ ನಿಮ್ಗೆ ಯಾಕೆ ಬಾಧೆ ಬೀಳಬೇಕು ಅನ್ನುವಂತಹ ಸಂದ ಉದ್ದೇಶದಿಂದ ಅವರಲ್ಲೇ ಆ ಬಾಧೆಗಳನ್ನು ನುಂಗ್ಕೊಳ್ತಾ ಇರ್ತಾರೆ. ಆ ವಿಷಯಗಳಲ್ಲಿ ಸ್ವಲ್ಪ ರಹಸ್ಯವನ್ನು, ಗೌಪ್ಯತೆಯನ್ನು ಮಾಡ್ತಾ ಇರ್ತಾರೆ. ಆ ರೀತಿ ವಿಷಯಗಳನ್ನ ಇಟ್ಕೊಂಡು ನಿಮ್ಮ ನಮ್ಮ ಹತ್ರ ಏನು ಹೇಳ್ತಾ ಇಲ್ಲ, ಇಂತಹ ವಿಷಯಗಳು ಇನ್ನೂ ಎಷ್ಟು ನೀವು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತೀರಾ ಅನ್ನುವಂತಹ ಸಂದೇಹಗಳು, ಸಂಶಯಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಕಾರಣ ಒಂದೇ ಇರುತ್ತೆ, ಯಾಕೆ ಅವು ಶಾಂತ ಅದು ಪಾಪ ಮನೆಯಲ್ಲಿ ಯಾಕೆ ಅವರ ನೆಮ್ಮದಿನ ಹಾಳು ಮಾಡಬೇಕು, ಅಯ್ಯೋ ಪ್ರಶಾಂತವಾಗಿ ನೆಮ್ಮದಿಯಿಂದ ಇರಲಿ ಅಂತ ಹೇಳ್ಬಿಟ್ಟು ಈ ಶಿವನ ಗರಳ ಯಾವ ರೀತಿ ಇರುತ್ತೋ ಕುಂಭರಾಶಿಯವರು ಕಷ್ಟಗಳನ್ನೆಲ್ಲ ಇಲ್ಲಿ ಇಟ್ಕೊಂಡು ಮೇಲಕ್ಕೆ ಮೇಲ್ನೋಟಕ್ಕೆ ನಗು ಮುಖಾಂತರ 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 ಈ ನಗುವಿನ ಮುಖಾಂತರ ಇವರು ಎಲ್ಲರನ್ನ ಮಾತಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅಂತಹ ವಿಷಯಗಳಲ್ಲಿ ಸ್ವಲ್ಪ ಸೀಕ್ರೆಟು ಅಥವಾ ರಹಸ್ಯವಾಗಿ ಇಟ್ಕೊಂಡಿರಬಹುದು. ಬಟ್ ಅದನ್ನು ಅರ್ಥ ಮಾಡಿಕೊಂಡು ಯಾವುದೇ ಸಂಶಯ ಅನುಮಾನ ಅನ್ನೋದನ್ನು ಬಿಟ್ಕೊಡ್ಬೇಡಿ. ಯಾವುದೇ ವಿಧಕ್ಕೆ ಸಂಶಯ ಅನುಮಾನಗಳು ಇವ್ರ ಮೇಲೆ ಬೀಳೋದಕ್ಕೆ ಹೋಗಬೇಡಿ. ಯಾಕಂದರೆ ಈ ಸಂಶಯಗಳು ಬಂದಾಗ ಖಂಡಿತವಾಗಿ ಹೇಳಲೇಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ದಯವಿಟ್ಟು ಆ ರೀತಿ ವಿಷಯಗಳೇನಾದರೂ ಇದ್ದರೆ ಒಬ್ರಿಗೊಬ್ಬರು ಈ ಕಷ್ಟ ಸುಖ ಅನ್ನೋದನ್ನು ಹೇಳ್ಕೊಳ್ಳಿ. ನಿಮ್ಮಲ್ಲಿರುವಂತಹ ಒಂದು ದೂರ ಈ ರೀತಿ ನೀವು ಹೇಳ್ದಂಗೆ ಇನ್ನೂ ಜಾಸ್ತಿ ಹಠ ಮಾಡೋ ಥರ, ನಿಂಗೆ ಯಾಕೆ ಬೇಕು ಅವೆಲ್ಲ, ನಾನು ನೋಡ್ಕೊತೀನಿ, ನೀವು ಅನಾವಶ್ಯಕ ವಿಷಯಗಳಿಗೆಲ್ಲ ತಲೆ ಹಾಕ್ಬೇಡಿ, ಈ ರೀತಿ ಮಾತಾಡೋದ್ರಿಂದ ಈ ಅನ್ಯೋನ್ಯವಾಗಿ ಸಾಗುತ್ತಿರುವಂತಹ ಸಂಬಂಧಗಳಲ್ಲಿ ಕೆಲವು ಬಿರುಕುಗಳು ಬಿದ್ದು ಈ ಸಂಬಂಧಗಳಲ್ಲಿ ಸ್ವಲ್ಪ ದೂರ ಆಗೋದಕ್ಕೆ ಅಥವಾ ಕೆಲವೊಂದು ವಿಷಯಗಳಲ್ಲೂ ಅಪಾರ್ಥಗಳು ಸೃಷ್ಟಿ ಮಾಡುವುದಕ್ಕೆ ಅವಕಾಶ ಬರುತ್ತೆ. ಈ ಸಂದರ್ಭ ಕೇತು ಸಪ್ತಮದಲ್ಲಿರುವಂತಹ ಸಂದರ್ಭಗಳಲ್ಲಿ ಇಂತಹ ವಿಷಯಗಳಲ್ಲಿ ತುಂಬ ಜಾಗರೂಕವಾಗಿರಬೇಕಾಗುತ್ತೆ, ತಾಳ್ಮೆಯಿಂದ ಇರಬೇಕಾಗಿರುತ್ತೆ. ಒಬ್ಬರಿಗೊಬ್ಬರೇ ವಿಷಯಗಳನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸಲ್ಲಿ ಭಾರ ಕಮ್ಮಿ ಆಗುತ್ತೆ. ಎಲ್ಲ ವಿಷಯಗಳಲ್ಲಿ ಟ್ರಾನ್ಸ್ಪರೆನ್ಸಿ ಅನ್ನೋದಿರುತ್ತೆ. ಆದ್ದರಿಂದ ಯಾವುದೇ ವಿಷಯನ ಮುಚ್ಚಿಡ್ಕೋ ಮುಚ್ಚಿಡಿಯೋಕ್ಕೆ ಹೋಗಬೇಡಿ. ಮೈಟ್ ಬಿ ಅದು ನಿಮ್ಮ ವೀಕ್ನೆಸ್ ಇರ್ಬೋದು, ಅವಾಗ ನಿಮ್ಮ ಪರ್ಸ್ನಲ್ ಇರ್ಬೋದು, ಬಟ್ ಅಂತಹ ವಿಷಯಗಳು ಹೇಳಿದರೆ ಮತ್ತೊಂದು ಕಷ್ಟಗಳು ಉತ್ಪನ್ನವಾಗಬಹುದು. ಬಟ್ ಕೆಲವೊಂದು ವಿಷಯಗಳು ಹೇಳಲೇಬೇಕು ಅನ್ನುವಂಥ ಸಂದರ್ಭಗಳು ಬಹಿರಂಗ ಹೇಳುವುದು ಉತ್ತಮ. ಆದ್ದರಿಂದ ವ್ಯಾಪಾರ ವಿಷಯಗಳಲ್ಲಿ ನಿಮಗೆ ಗೊತ್ತು ಯಾವ ರೀತಿ ವ್ಯಾಪಾರವನ್ನು ವೃದ್ಧಿ ಮಾಡಬೇಕು, ಯಾವ ವ್ಯಾಪಾರ ದಕ್ಷತೆಯಿಂದ ಸ್ಟ್ರಾಟಜೀಸ್ ಪ್ಲೇ ಮಾಡಿದ್ರೆ, ಸ್ಪೆಕ್ಯುಲೇಷನ್ ವಿಷಯಗಳಲ್ಲಿ ಈ ವಿಷಯಗಳನ್ನು ಸ್ವಲ್ಪ ದೃಷ್ಟಿಯಲ್ಲಿ ಇಟ್ಕೊಂಡು ವ್ಯಾಪಾರದಲ್ಲಿ ಮುಂದೆ ಹೋಗೋದು ಉತ್ತಮ. ಮತ್ತು ವ್ಯಾಪಾರ ವಿಸ್ತರಣೆ ಮಾಡಬಹುದಾ, ವ್ಯಾಪಾರವನ್ನು ಅಭಿವೃದ್ಧಿ ಮಾಡಬಹುದಾ ಅಂದ್ಕೊಂಡ್ರೆ ಈ ವಿಷಯದಲ್ಲಿ ಮುಖ್ಯವಾಗಿ ನಿಮ್ಮ ಸ್ವಂತ ನಿರ್ಧಾರಗಳಾಗಿರ್ಬೋದು, ಸ್ವಂತ ಆಲೋಚನೆಗಳಾಗಿರ್ಬೋದು, ಕೆಲವೊಂದು ಸಮಸ್ಯೆಗಳು ನಷ್ಟಗಳು ತಂದುಕೊಡುತ್ತೆ. ಆದ್ದರಿಂದ ವ್ಯಾಪಾರದಲ್ಲಿ ಏನಾದರೂ ಹೊಸದಾಗಿ ಹೂಡಿಕೆ ಮಾಡಬೇಕು, ಯಾವುದಾದ್ರೂ ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂಥ ವಿಸ್ತರಣೆ ಮಾಡಬೇಕು, ಹೊಸ ಬ್ರಾಂಚ್ ಮಾಡಬೇಕು, ಇನ್ನೂ ಬೇರೆ ಪ್ಲೇಸ್ಗಳಲ್ಲಿ ಬೇರೆ ತರಹ ವ್ಯಾಪಾರ ಮಾಡಬೇಕು ಅಂದರೆ ನೀವು ಆದಷ್ಟು ನೀವು ಅನುಭವಜ್ಞರ, ಪೂರ್ತಿಯಾಗಿ ತಿಳಿದಿರುವಂತಹ ನಿಮ್ಮ ಸೀನಿಯರ್ಸ್ ಆಗಿರ್ಬೋದು, ಹಿರಿಯರಾಗಿರ್ಬೋದು, ಆ ವ್ಯಾಪಾರದಲ್ಲಿ ಸಾಕಷ್ಟು ಸಕ್ಸಸ್ಸನ್ನು ನೋಡಿ ನೋಡಿರಬಹುದು, ಅಂತಹ ವ್ಯಕ್ತಿಗಳ ಸಲಹೆಗಳನ್ನು ಪಡೆಯೋದು, ಅಂತಹ ವ್ಯಕ್ತಿಗಳ ಸಹಕಾರವನ್ನು ಪಡೆಯೋದ್ರಿಂದ ನೀವು ವ್ಯಾಪಾರವನ್ನು ವೃದ್ಧಿ ಮಾಡಬಹುದು. ಮತ್ತು ಇದೇ ಸಮಯದಲ್ಲಿ ಕುಂಭರಾಶಿಯವರು ಈ ಕೇತುಗ್ರಹ ಸಂಚಾರದಿಂದ ಕೆಲವೊಮ್ಮೆ ಈ ಪುಣ್ಯಕ್ಷೇತ್ರಗಳ ದರ್ಶನ, ದೈವ ದರ್ಶನಗಳು, ಈ ತೀರ್ಥಯಾತ್ರೆಗಳು ಮಾಡುವಂತಹ, ಕುಟುಂಬದ ಜೊತೆಗೆ ಮಾಡುವಂತಹ ಅವಕಾಶಗಳು ಕೂಡಿ ಬರುತ್ತೆ. ಈ ವರ್ಷದಲ್ಲಿ ನೀವು ತುಂಬ ದಿನಗಳಿಂದ ಹೋಗಬೇಕು, ದರ್ಶನ ಮಾಡಬೇಕು ಅನ್ನುವಂತಹ ವಿಷಯಗಳೆಲ್ಲ ನಡ್ಕೊಂಡು ಬರುತ್ತೆ. ಮುಖ್ಯವಾಗಿ ಈ ಕುಂಭರಾಶಿಯವರು ಮತ್ತಷ್ಟು ಶುಭ ಫಲಗಳು ಕೇತು ಗ್ರಹದಿಂದ ಪಡೆಯಬೇಕು ಪಡೆಯಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನೋಡಿದರೆ ಇವರು ಮಂಗಳವಾರದ ದಿನ, ಅಂದರೆ ಯಾವುದಾದ್ರೂ ಒಂದು ಮಂಗಳವಾರದ ದಿನ ಕಪ್ಪು ಎಳ್ಳು ಮತ್ತು ಬಿಳಿ ಎಳ್ಳು, ಈ ಎರಡು ಎಳ್ಳನ್ನು ದಾನ ಮಾಡಬೇಕಾಗಿರುತ್ತೆ. ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲೇ ಆಗಿರ್ಬೋದು, ದೇವಾಲಯದಲ್ಲಿರುವ ಈ ಸೇವೆಯನ್ನು ಪೂಜೆಯನ್ನು ಮಾಡ್ತಾ ಇರುವಂಥ ಅರ್ಚಕರಿಗಾಗಿರ್ಬೋದು, ನೀವು ದಾನವಾಗಿ ನೀಡುವುದರಿಂದ ಶುಭ ಫಲಗಳಾಗುತ್ತೆ. ತುಂಬ ಜನ ಇಲ್ಲ ನಾವು ತಗೊಳ್ಳಲ್ಲ, ಎಳ್ಳೆಲ್ಲ ತಗೊಳ್ಳಲ್ಲ ಅನ್ನುವಂಥ ಸಂದರ್ಭಗಳಲ್ಲಿ ಏನು ಮಾಡ್ತೀರಾ ಅಂದರೆ, ಈ ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳಿಗೆ ಸ್ವಲ್ಪ ಬೆಲ್ಲ ಸೇರಿಸಿ ಒಂದು ಸ್ವೀಟ್ ಥರ ಮಾಡಿ, ಒಂದು ಬರ್ಫಿ ಥರನೋ ಒಂದು ಸ್ವೀಟ್ ಥರನೋ ಈ ಥರ ಮಾಡಿಬಿಟ್ಟು ಚಿಕ್ಕ ಮಕ್ಕಳಿಗೆ ಅಥವಾ ನೀವು ಇದನ್ನು ಹಂಚೋದ್ರಿಂದ, ಜನರಿಗೆ ಹಂಚೋದ್ರಿಂದ ನಿಮಗೆ ಈ ಕೇತುಗ್ರಹ ಮತ್ತಷ್ಟು ಶುಭ ಫಲಗಳು ಬರುತ್ತೆ ಅಂತ ಹೇಳ್ತಾ, ಮತ್ತೊಂದು ವಿಷಯದ ಜೊತೆಗೆ ಮತ್ತೊಂದು ಅದ್ಭುತವಾದಂತಹ ರಾಶಿಯ ಜೊತೆಗೆ ಮತ್ತಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ತರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.